ಪ್ರೀತಿಯ ವೀಕ್ಷಕರೇ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂತ್ಯವಾಗಿದೆ. ಕಾವೇರಿ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಜೊತೆಗೆ ಈ ಧಾರಾವಾಹಿ ವೀಕ್ಷಕರಿಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಹಾಗೆ ಉಳಿದುಕೊಂಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ಕಾವೇರಿ ಪಾತ್ರಧಾರಿ ನಟಿ ಸುಷ್ಮಾ ನಾಣಯ್ಯ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಪದ್ಮಶ್ರೀ.
ಕಾವೇರಿ ದುರಂತ ಅಂತ್ಯವನ್ನ ಕಂಡಿರುವಂಥದ್ದು ಸಾಕಷ್ಟು ಜನ ಏನ್ ಅನ್ಕೊಂಡಿದ್ರು ಅಂತಂದ್ರೆ ಕಾವೇರಿಗೆ ಏನಾದ್ರೂ ಶಿಕ್ಷೆ ಕೊಡಬಹುದು ಅಂತ ಅನ್ಕೊಂಡಿದ್ರು, ಬಟ್ ಹಾಗಾಗ್ಲಿಲ್ಲ.
ಹೌದು,
ಏನ್ ಹೇಳ್ತೀರಾ?
ಕಾವೇರಿ ಹೇಗೆ ಅಂದರೆ ಏನೇ ಆದ್ರೂ ಸೋಲ್ಬಾರ್ದು ಅನ್ನೋದು ಅವಳೊಂದು ಧ್ಯೇಯ ಅವಳದು. ಸೊ ಅವಳು ಮಗನಿಗೆ ವಿಚಾರ ಗೊತ್ತಾಗಬಾರ್ದು ಅಂತಲೇ ಏನೇನೋ ಕಷ್ಟಪಡ್ತಾಳೆ. ಅವ್ರನ್ನ ಕೊಂದೆ, ಇವ್ರನ್ನ ಕೊಂದೆ, ಸುಳ್ಳು ಹೇಳ್ದೆ, ಮ್ಯಾನಿಪ್ಯುಲೇಷನ್ ಮಾಡಿದೆ, ಎಲ್ಲ ಮಾಡ್ತಾಳೆ. ಆದರೆ ಕೊನೆಯಲ್ಲಿ ಮಗನಿಗೆ ಅವಳು ಸತ್ಯ ಗೊತ್ತಾಗ್ಬಿಡತ್ತೆ. ಸೊ ಸತ್ಯ ಗೊತ್ತಾದಾಗ ಅದನ್ನು ಒಪ್ಕೊಳ್ಬೇಕು ಅಂತ ಅವಳಿಗೆ ಅನ್ಸೋದೇ ಇಲ್ಲ. ಹೌದು, ನಾನು ಮಾಡಿದ್ದು ಸುಳ್ಳು, ತಪ್ಪು ಅಂತ ಅವಳಿಗೆ ಅನ್ಸೋದೇ ಇಲ್ಲ. ಯಾಕಂದರೆ ಅವಳ ಪ್ರಕಾರ ಅವಳು ಮಾಡಿದ್ದು ಸರಿನೇ, ತನ್ನ ಮಗನಿಗೋಸ್ಕರ ತಾನೇನೇ ಮಾಡಿದ್ರು ಅದು ಸರಿ ಅನ್ನೋದು ಅವಳ ವಾದ. ಸೊ ಎಲ್ಲ ವಿಷಯ ಮಗನಿಗೆ ಗೊತ್ತಾದ್ಮೇಲೆ, ಯಾರಿಗೆ ಗೊತ್ತಾಗಿದ್ರೂ ಅವಳು ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಆದರೆ ಮಗನಿಗೆ ಗೊತ್ತಾದ ಮೇಲೆ ಅವಳಿಗೆ ಅನ್ಸೋದಿಷ್ಟೇ, ನಾನು ಬದುಕೇನು ಪ್ರಯೋಜನ ಇಲ್ಲ ಅಂತ. ಸೊ ಅವಳು ಹಠ, ಕೆಟ್ಟ ಹಠ ಕಾವೇರಿಗೆ. ಸೊ ಆ ಹಠದಲ್ಲೇ ಅವಳು ಇನ್ಯಾರಿಗೂ ನಾನು ಸಿಗಲ್ಲ, ಇನ್ನು ಸಿಗಬಾರ್ದು, ನೀವು ಯಾರೂ ನನಗೆ ಪ್ರಶ್ನೆ ಮಾಡಬಾರ್ದು, ಏನು ಮಾಡಿದೆ, ಏನು ಹೋಯಿತು, ಏನಾಯಿತು, ಏನೂ ಯಾರಿಗೂ ಗೊತ್ತಾಗಬಾರ್ದು. ಸೊ ಮಗನ ಮುಂದೆನೇ, ಮಗನಿಗೆಲ್ಲ ಗೊತ್ತಾದ ಮೇಲೆ ಬದುಕೇನು ಪ್ರಯೋಜನ ಇಲ್ಲ ಅನ್ನೋದು ಅವಳ ಒಂದು ಮೆಂಟ್ಯಾಲಿಟಿ. ಸೊ ಅದಕ್ಕೆ ಅವಳು ತನ್ನನ್ನು ತಾನೇ ಕೊಂದ್ಕೊಳ್ಳೋ ಒಂದು ನಿರ್ಧಾರಕ್ಕೆ ಬರ್ತಾಳೆ.
ಎರಡು.
ಆದರೆ ಆ ಸಾಯುವಾಗಲೂ ಕೂಡ ಅವಳ ಆ್ಯಟಿಟ್ಯೂಡು ಏನು ಅಂದರೆ, ನಾನು ಮಾಡಿದ್ದು ಸರಿನೇ ಅನ್ನೋದೇ ಅವಳ ಆ್ಯಟಿಟ್ಯೂಡು. ಅಲ್ಲೂ ಅವಳು ಎಲ್ಲೂ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಎಲ್ಲೂ ಅವಳು ಒಂದೇ ಒಂದು ವರ್ಡ್ ಕೂಡ ಹೇಳಿಲ್ಲ, ಒಂದೇ ಒಂದು ಮಾತು ಕೂಡ ಅವಳು ನಾನು ಮಾಡಿದ್ದು ಸರಿನೇ, ನಾನು ಮಾಡಿದ್ದು ನನ್ನ ಮಗನಿಗೋಸ್ಕರ ಅಂತಲೇ ಅವಳು ಹೇಳ್ತಾಳೆ. ಸೊ ಒಂದು ಹಠಮಾರಿ ಹೆಣ್ಣು ಅವಳು. ಸಾವಲ್ಲೂ ಅವಳು ತನ್ನ ಹಠನೇ ಸಾಧಿಸ್ತಾಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.